ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಾಕಿಸ್ತಾನಕ್ಕೆ ದಿನೇ ದಿನೇ ಆತಂಕ ಜಾಸ್ತಿ ಆಗ್ತಿದೆ. ಸದ್ಯಕ್ಕೆ ಭಾರತದ ನಡೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಸದ್ಯಕ್ಕಂತೂ ಅದೆಲ್ಲವೂ ಕೂಡ ಗೌಪ್ಯವಾಗಿದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಯಾವಾಗ ಏನು ಬೇಕಾದರೂ ಆಗಬಹುದು, ಯಾವ ಸಂದರ್ಭದಲ್ಲಿ ಬೇಕಾದರೂ ಭಾರತ ಯುದ್ಧವನ್ನ ಆರಂಭಿಸಬಹುದು ಅಥವಾ ಪ್ರತೀಕಾರಕ್ಕೋಸ್ಕರ ಬೇರೇನಾದರೂ ಕ್ರಮವನ್ನ ತೆಗೆದುಕೊಳ್ಳಬಹುದು ಎನ್ನುವಂತ ಆತಂಕ ಇದ್ದೇ ಇದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತ ಸಚಿವರು ದಿನಕ್ಕೊಂದು ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಿದ್ದಾರೆ, ಬಡಬಡಾಯಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಪಾಕಿಸ್ತಾನದ ಸೇನೆಯಲ್ಲೂ ಕೂಡ ಸಮಸ್ಯೆ ಉಂಟಾಗಿದೆ. ಸಾಕಷ್ಟು ಮಂದಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೇನಾ ಮುಖ್ಯಸ್ಥನ ವಿರುದ್ಧವೇ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಎಲ್ಲ ಬೆಳವಣಿಗೆ ನಡುವೆ ಪಾಕಿಸ್ತಾನಕ್ಕೆ ಈಗ ಭಾರತದ ಆತಂಕ ಮಾತ್ರ ಇಲ್ಲ. ಯುದ್ಧ ಆರಂಭ ಆದರೆ ಪಾಕಿಸ್ತಾನ ವಿಭಜನೆ ಆಗುವಂತಹ ಭಯ ಶುರುವಾಗಿದೆ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಅಂದ್ರೆ, ಒಂದು ಕಡೆಯಿಂದ ಭಾರತದ ಆತಂಕ, ಮತ್ತೊಂದು ಕಡೆಯಿಂದ ಪಿಒಕೆಯಲ್ಲೂ ಕೂಡ ಆ ಭಾಗದ ಜನ ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ಆಕ್ರೋಶವನ್ನು ಹೊರಾಕ್ತಿದ್ದಾರೆ, ಪಾಕಿಸ್ತಾನದಿಂದ ನಮಗೆ ಮುಕ್ತಿ ಕೊಡಿ ಎನ್ನುವ ರೀತಿಯಲ್ಲಿ ಅವ್ರು ಕೇಳ್ಕೊಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಅಫ್ಘಾನಿಸ್ತಾನ ಗಡಿಯಲ್ಲಿ ತಾಲಿಬಾನಿಗಳು ಕೂಡ ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅವರು ಪಾಕಿಸ್ತಾನ್ ತಾಲಿಬಾನ್ ಎನ್ನುವಂಥ ಸಂಘಟನೆಯನ್ನ ಕಟ್ಕೊಂಡು ನಿರಂತರವಾಗಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಪ್ರಮುಖ ಆತಂಕ ಇರೋದು ಬಲೂಚಿಗಳಿಂದ. ಬಲೂಚಿಸ್ತಾನದಲ್ಲಿ ಪ್ರತ್ಯೇಕವಾದಿಗಳು ಅಥವಾ ನಮಗೆ balochistan ಪ್ರತ್ಯೇಕ ದೇಶ ಆಗಬೇಕು ಎನ್ನುವಂಥ ಆಗ್ರಹದೊಂದಿಗೆ balochistan ಲಿಬರೇಷನ್ ಆರ್ಮಿ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದೆ. ಈಗ ಯುದ್ಧ ಆರಂಭ ಆಯ್ತು ಅಂತಾದ್ರೆ ಅದೇ ಸಂದರ್ಭವನ್ನ ಬಳಸಿಕೊಂಡು ಪಿಒಕೆಯಲ್ಲೂ ಕೂಡ ಆಕ್ರೋಶ ಜಾಸ್ತಿ ಆಗತ್ತೆ. ಅಫ್ಘಾನಿಸ್ತಾನ ಗಡಿಯಲ್ಲಿ ತಾಲಿಬಾನಿಗಳು ಕೂಡ ಪಾಕಿಸ್ತಾನದ ವಿರುದ್ಧ ತಮ್ಮ ಆ ಪ್ರಹಾರ ಏನಿತ್ತು ಅದನ್ನು ತೀವ್ರಗೊಳಿಸ್ತಾರೆ. ಇನ್ನೊಂದು ಕಡೆಯಿಂದ ಬಲೂಚಿಸ್ತಾನಿಗಳಂತೂ ಇನ್ನು ಹತ್ತು ಹೆಜ್ಜೆ ಮುಂದೆ ಇಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯುದ್ಧ ಏನಾದರೂ ಆರಂಭ ಆದರೆ ಬಲೂಚಿಸ್ತಾನಿಗಳ ಪ್ರತ್ಯೇಕ ದೇಶ ಬೇಡಿಕೆ ಇದೆಯಲ್ಲ, ಅದಕ್ಕಿನ್ನಷ್ಟು ಬಲ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಪಾಕಿಸ್ತಾನ ಡಿವೈಡ್ ಆದರೂ ಆಗಬಹುದು, ಅಂಥದೊಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇವತ್ತೊಂದು ಪ್ರಮುಖವಾದಂಥ ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂದ್ರೆ, balochistan ಲಿಬರೇಷನ್ ಆರ್ಮಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆತಂಕ ಇರುವಂತಹ ಸಂದರ್ಭದಲ್ಲಿಯೇ ಜೊತೆಗೆ ಪಾಕಿಸ್ತಾನ ಏನು ಮಾಡ್ತಾ ಇದೆ ಅಂದ್ರೆ, ಸೇನೆಯಲ್ಲಿ ಸೈನಿಕರ ಸಂಖ್ಯೆ ಕಡಿಮೆ ಇರುವಂತಹ ಕಾರಣಕ್ಕಾಗಿ ಬೇರೆ ಬೇರೆ ಕಡೆಗಳಿಂದ ಸೈನಿಕರನ್ನ ಕರೆಸ್ಕೊಂಡು ಗಡಿಭಾಗದಲ್ಲಿ ನಿಲ್ಲಿಸ್ತಾ ಇದೆ, ಭಾರತ ಗಡಿಭಾಗದಲ್ಲಿ ನಿಲ್ಲಿಸ್ತಾ ಇದೆ. ಹೀಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಸೇನೆಯ ಕೊರತೆಯೂ ಕೂಡ ಎದುರಾಗಿದೆ. ಹೀಗಾಗಿ ಇದೆಲ್ಲವನ್ನು ಕೂಡ ಪ್ಲಸ್ ಮಾಡಿಕೊಂಡಂತ balochistan ಲಿಬರೇಷನ್ ಆರ್ಮಿ ಇದೀಗ ಕಲತ್ ಜಿಲ್ಲೆಯ ಮ್ಯಾಂಗಚೂರ್ ಎನ್ನುವಂತಹ ಪ್ರಮುಖ ಸಿಟಿಯನ್ನ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಅಲ್ಲಿಗೆ ಪಾಕಿಸ್ತಾನದ ಒಂದು ಪ್ರಮುಖ ನಗರ ಇದೀಗ ಬಿ ಎಲ್ ಎ ಅಥವಾ balochistan ಲಿಬರೇಷನ್ ಆರ್ಮಿಯ ವಶಕ್ಕೆ ಬಂದಾಯ್ತು. ಒಂದು ನಗರ ವಶಕ್ಕೆ ಬಂತು ಅಂತಾದ್ರೆ ಹಾಗೆ ಇನ್ನೊಂದಷ್ಟು ಹೆಜ್ಜೆಯನ್ನ ಬಿ ಎಲ್ ಎ ಮುಂದಿಡುವಂತಹ ಸಾಧ್ಯತೆ ಇದೆ. ಪಾಕಿಸ್ತಾನದ ಇನ್ನೊಂದಷ್ಟು ನಗರಗಳು ಬಿ ಎಲ್ ಎ ವಶಕ್ಕೆ ಹೋಗುವಂತ ಸಾಧ್ಯತೆಯನ್ನ ಕೂಡ ನಾವು ಈ ಸಂದರ್ಭದಲ್ಲಿ ತಳ್ಳು ಹಾಕುವಂತಿಲ್ಲ. ಇವತ್ತೇನೇನಾಯ್ತು ಅಂದ್ರೆ, ಬಿ ಎಲ್ ಎ ಇದ್ದಕ್ಕಿದ್ದ ಹಾಗೆ ಅಟ್ಯಾಕ್ ಮಾಡಿದೆ. ಅಲ್ಲಿದ್ದಂಥ ಸರ್ಕಾರಿ ಕಚೇರಿಗಳ ಒಳಗಡೆ ಬಿ ಎಲ್ ಎಯ ಅವರೆಲ್ಲರೂ ಕೂಡ ನುಗ್ಗಿದ್ದಾರೆ. ಅಥವಾ balochistan ಲಿಬರೇಷನ್ ಆರ್ಮಿ ಅವರನ್ನ ಪಾಕಿಸ್ತಾನದವರು ಭಯೋತ್ಪಾದಕರು ಅಂತ ಕರೆದ್ರೆ ಅವರು ತಮ್ಮಂತಾವು ಪ್ರತ್ಯೇಕವಾದಿಗಳು ಅಂತ ಹೇಳ್ಕೊಳ್ತಾರೆ. ಜೊತೆಗೆ ಇಡೀ ಜಗತ್ತು ಕೂಡ ಅವ್ರನ್ನ ಪ್ರತ್ಯೇಕವಾದಿಗಳು ಅಂತ ಕರೆಯುತ್ತೆ. ಹೀಗಾಗಿ ನಾನು ಕೂಡ ಪ್ರತ್ಯೇಕವಾದಿಗಳು ಅಂತ ಇಲ್ಲಿ ಮೆನ್ಷನ್ ಮಾಡ್ತೀನಿ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆ ಪ್ರತ್ಯೇಕವಾದಿಗಳು ಗೌರ್ಮೆಂಟ್ ಕಚೇರಿಯ ಒಳಗಡೆ ಗನ್ ಹಿಡ್ಕೊಂಡು ನುಗ್ತಾರೆ. ಅಲ್ಲಿದ್ದಂಥ ಸರ್ಕಾರಿ ಅಧಿಕಾರಿಗಳನ್ನ ಬೆದರಿಸ್ತಾರೆ. ಜೊತೆಗೆ ಬಿಲ್ಡಿಂಗ್ಗಳ ಮೇಲೂ ಕೂಡ ಗನ್ ಹಿಡ್ಕೊಂಡು ನಿಂತ್ಕೋತಾರೆ. ಕಂಪ್ಲೀಟ್ ಆಗಿ ಸರ್ಕಾರಿ ಕಚೇರಿಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಪಾಕಿಸ್ತಾನ ಆರ್ಮಿ ಪ್ರತಿರೋಧವನ್ನು ಒಡ್ಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದೆ. ಆಗ B L A versus Pakistan army ನಡುವೆ ಒಂದಷ್ಟು ಹೊತ್ತುಗಳ ಕಾಲ ಘರ್ಷಣೆ ನಡೆದಿದೆ. ಈ ಕ್ಷಣಕ್ಕೂ ಕೂಡ ಆ ಘರ್ಷಣೆ, ಸಂಘರ್ಷ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಒಂದು ಹಂತಕ್ಕೆ ಪಾಕಿಸ್ತಾನ ಆರ್ಮಿಯೇ ಒಂದಷ್ಟು ಹೆಜ್ಜೆಯನ್ನ ಹಿಂದೆ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಹಿಂದೆ ಏನಾಗ್ತಿತ್ತು, ಬಿ ಎಲ್ ಎ ಈ ರೀತಿಯಾಗಿ ಹೋರಾಟಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಆರ್ಮಿ ಅವ್ರನ್ನ ಹಿಮ್ಮೆಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆದ್ರೆ ಈ ಬಾರಿ ಅದು ಸಾಧ್ಯ ಆಗಿಲ್ಲ. ಪಾಕಿಸ್ತಾನ ಆರ್ಮಿ ಕ್ಯಾಂಪ್ ಅನ್ನ ಕೂಡ ಈ ಬಿ ಎಲ್ ಎ ಉಡಾಯಿಸುವಂತ ಕೆಲಸವನ್ನ ಮಾಡಿದೆ. ಅಲ್ಲಿದ್ದಂತ ಒಂದಷ್ಟು ವೆಪನ್ಸ್ಗಳನ್ನ ಕೂಡ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಈ ರೀತಿಯಾಗಿ ಬಿ ಎಲ್ ಎ ಒಂದು ಹಂತಕ್ಕೆ ಒಂದು ದೊಡ್ಡ ಜಯವನ್ನ ಇದೀಗ ಪಡೆದಂತಾಗಿದೆ. ಪಾಕಿಸ್ತಾನದಲ್ಲಿ ಬಹುದೊಡ್ಡ ಬೆಳವಣಿಗೆ ಆದಂತಾಗಿದೆ. ಈ ರೀತಿಯಾಗಿ ಪಾಕಿಸ್ತಾನಕ್ಕೆ ಏನೇ ಏಟು ಬಿದ್ದರೂ ಕೂಡ ಅಥವಾ ಏನೇ ಹಿನ್ನಡೆ ಆದರೂ ಕೂಡ ಅದು ಭಾರತಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಲಾಭ. ಇದು ಒಂದು ಬೆಳವಣಿಗೆಯ. ಹಾಗಂದ ಮಾತ್ರಕ್ಕೆ ಬಿ ಎಲ್ ಎ ಪಾಕಿಸ್ತಾನವನ್ನ ಪ್ರಪ್ರಥಮ ಬಾರಿಗೆ ಹೆದರಿಸ್ತಾ ಇಲ್ಲ. ಇತ್ತೀಚೆಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಭಾರತ ಮತ್ತು ಪಾಕಿಸ್ತಾನ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆದಾಗ ನುಗ್ಗಿ ಇಪ್ಪತ್ತ ಆರು ಪಾಕಿಸ್ತಾನ ಸೈನಿಕರನ್ನ I E D bomb ಬಿಟ್ಟು ಸ್ಫೋಟಿಸುವಂತ ಕೆಲಸವನ್ನ ಬಿ ಎಲ್ ಎ ಮಾಡಿತ್ತು. ಅದಕ್ಕೂ ಮುನ್ನ ಮಾರ್ಚ್ ತಿಂಗಳಲ್ಲಿ ಜಾಫರ್ ಎಕ್ಸ್ಪ್ರೆಸ್ ಎನ್ನುವಂಥ ಟ್ರೈನ್ ಅನ್ನ ಕಂಪ್ಲೀಟ್ ವಶಕ್ಕೆ ತೆಗೆದುಕೊಂಡು ಅಥವಾ ಹೈಜಾಕ್ ಮಾಡಿತ್ತು. ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಹಾಗಾದ್ರೆ ಯಾರಿವರು ಬಿ ಎಲ್ ಎ ಅಥವಾ balochistan ಲಿಬರೇಷನ್ ಆರ್ಮಿ, ಇವರ ಬೇಡಿಕೆ ಏನು?
ಈ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ, ಒಂದಷ್ಟು ಮಂದಿ ನೋಡಿರಬಹುದು. ನೋಡಿದ್ರೆ ಸ್ಕಿಪ್ ಮಾಡಿ, ನೋಡದೆ ಇರುವಂಥವ್ರು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಕ್ಲಾರಿಟಿ ಸಿಗುತ್ತೆ ಯಾರಿವರು, ಇವರ ಬೇಡಿಕೆ ಏನು ಅಂತ.
ಪಾಕಿಸ್ತಾನವನ್ನ ಗಮನಿಸ್ತಾ ಇದ್ದೀರಿ, ಇದು ಸದ್ಯದ ಪಾಕಿಸ್ತಾನ. ಎಷ್ಟು ದಿನಗಳ ಕಾಲ ಪಾಕಿಸ್ತಾನದ ಮ್ಯಾಪ್ ಹೀಗೆ ಇರುತ್ತೋ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಬದಲಾಗುವಂತ ಸಾಧ್ಯತೆ ಇದೆ. ನೀವಿಲ್ಲಿ ನೋಡಿ, ಈಗ ನೀಟಾಗಿ ಅರ್ಥ ಆಗತ್ತೆ, ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಇದು ಭಾರತ, ಓಕೆನಾ? ಇದು ಭಾರತ. ಭಾರತ ಅಂದ್ರೆ ನಮಗೆ ಈ ಈ ಇಷ್ಟು ಭಾರತ ಅನ್ಕೊಂಡಿದ್ದೀವಿ, ಆದ್ರೆ ಭಾರತ ಅಂದ್ರೆ ಭಾರತ ತಲೆ ಇಷ್ಟೇ ಇರೋದು ಸದ್ಯ ಆಡಳಿತದ ವಿಚಾರದಲ್ಲಿ. ನಾವು ಭಾರತ ಇಷ್ಟು ಅಂತ ನಾವು ಪರಿಗಣಿಸೋದು, ಬಟ್ ಆಡಳಿತದ ವಿಚಾರದಲ್ಲಿ ಇಷ್ಟೇ ಇರೋದು. ಈ ಕಡೆ ಚೀನಾ ಇದೆ, ಈ ಕಡೆ ಪಿ ಒ ಕೆ ಇದೆ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ ಇದು, ಓಕೆನಾ? ಇದು ಭಾರತ. ಭಾರತ ಪಕ್ಕದಲ್ಲಿ ನಿಮಗೆ ಪಾಕಿಸ್ತಾನ ಕಾಣಿಸ್ತಾ ಇದೆ. ಈಗ ಸದ್ಯಕ್ಕೆ ಪಾಕಿಸ್ತಾನ ಇರೋದು ಇದೆಲ್ಲವನ್ನು ಕೂಡ ಆಕ್ರಮಿಸಿಕೊಂಡಿರುವಂತ ಅಥವಾ ಒಟ್ಟಾರೆಯಾಗಿರುವಂತ ಪಾಕಿಸ್ತಾನ. ಈ ಕಡೆ ಇದೆಯಲ್ಲ, ಇದು balochistan. ಈಗೇನಾದ್ರೂ ಪಾಕಿಸ್ತಾನ ಡಿವೈಡ್ ಆಯ್ತು ಅಂತಾದ್ರೆ ಭಾರತ, ಪಾಕಿಸ್ತಾನ, balochistan, ಅಫ್ಘಾನಿಸ್ತಾನ, ಇರಾನ್ ಈ ರೀತಿಯಾಗಿ ದೇಶಗಳೆಲ್ಲವೂ ಕೂಡ ನಿಮಗೆ ಕಂಡು ಬರುತ್ತೆ. ಸದ್ಯಕ್ಕೆ ಒಟ್ಟಿಗೆ ಇದೆ ಪಾಕಿಸ್ತಾನ, balochistan. ಯಾವಾಗ ಬೇಕಾದ್ರೂ ಡಿವೈಡ್ ಆಗ್ಬೋದು. ಡಿವೈಡ್ ಆಯ್ತು ಅಂತಾದ್ರೆ ಈ ಕಡೆ ಪಾಕಿಸ್ತಾನ, ಈ ಕಡೆ balochistan ಎನ್ನುವ ರೀತಿಯಲ್ಲಿ ಡಿವೈಡ್ ಆಗುತ್ತೆ. ಇದನ್ನು ನಾವು ಗಮನಿಸಬೇಕು. ಯಾಕೆ ಅಂತ ಪರಿಸ್ಥಿತಿ ಇದೆ, ಅಲ್ಲಿ ಏನಾಗ್ತಿದೆ ಅನ್ನೋದನ್ನ ಈಗ ವಿವರಿಸ್ತಾ ಹೋಗ್ತೀನಿ, ಕೇಳಿ ಬಂಧುಗಳೇ. ಇನ್ನೊಮ್ಮೆ ಇದು ವಿವರಿಸ್ಬಿಡ್ತೀನಿ ಇದು ಹೇಗಿದೆ ಅಂತ, ಆಮೇಲೆ ಉಳಿದ ವಿಚಾರಕ್ಕೆ ಹೋಗ್ತೀನಿ. ಪಾಕಿಸ್ತಾನದ ನೀವು ಪ್ರಾಂತ್ಯಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಪ್ರಮುಖವಾಗಿ ಖೈಬರ್ ಪಖ್ತೂನ್ಖ್ವಾ ಅಂತೇಳಿ ನೀವು ಕೇಳಿರ್ತೀರಿ, ಇದೊಂದು ಪ್ರದೇಶ. ಈ ಕಡೆ ಪಂಜಾಬ್ ಪ್ರದೇಶ, ಈ ಕಡೆ ಸಿಂಧು, ಈ ಕಡೆ balochistan. ಒಟ್ಟು ನಾಲ್ಕು: balochistan, ಸಿಂಧು, ಪಂಜಾಬು, ಹಾಗೆ ಖೈಬರ್ ಪಖ್ತೂನ್ಖ್ವಾ. ಈಗ ಪಾಕಿಸ್ತಾನ ವಿಶೇಷವಾಗಿ ಗಮನ ಕೊಡ್ತಾ ಇರೋದು ಅಥವಾ ಸ್ವಲ್ಪ ಮಟ್ಟಿಗೆ ಶ್ರೀಮಂತರಿರೋದು ಅಥವಾ ಆರ್ಥಿಕವಾಗಿ ಸದೃಢ ಇರುವಂತ ಪ್ರದೇಶ ಅಂದ್ರೆ ಈ ಖೈಬರ್ ಪಖ್ತೂನ್ಖ್ವಾ. ಇಲ್ಲೇ ಇಸ್ಲಾಮಾಬಾದ್ ಇದೆ, ಪೇಶಾವರ ಇದೆ, ಲಾಹೋರ್ ಇಂತಹ ಪ್ರದೇಶಗಳೆಲ್ಲವೂ ಕೂಡ ಇದೆ. ಪಂಜಾಬು ಪರವಾಗಿಲ್ಲ, ಸಿಂಧ್ ಪ್ರಾಂತ್ಯದ ಅಲ್ಲಿ ಕರಾಚಿ ಇದೆ, ಅದು ಕೂಡ ಪರವಾಗಿಲ್ಲ. ಆದ್ರೆ ಕಂಪ್ಲೀಟ್ ಒಂದು ರೀತಿಯಲ್ಲಿ ನೆಗ್ಲೆಕ್ಟ್ ಆಗಿರುವಂತ ಪ್ರದೇಶ ಅಂದ್ರೆ ಅದು balochistan. ಈಗ ಬಲೂಚಿಸ್ತಾನದಿಂದ ಪಾಕಿಸ್ತಾನಕ್ಕೆ ಏನೇನು ಸಮಸ್ಯೆ ಆಗ್ತಿದೆ ಅಂದ್ರೆ, ಮೊನ್ನೆ ಮೊನ್ನೆ ತಾನೇ ಇಡೀ ಜಗತ್ತಿನಾದ್ಯಂತ ಸುದ್ದಿ ಆಯ್ತು, balochistan ಲಿಬರೇಷನ್ ಆರ್ಮಿ ಅಂತ ಅವ್ರದ್ದೊಂದು ಸಂಘಟನೆ ಇದೆ. ಅವರದನ್ನ ಪ್ರತ್ಯೇಕವಾದಿಗಳು ಅಂತ ಕರ್ಕೊಳ್ತಾರೆ. ಪಾಕಿಸ್ತಾನ ಅವರನ್ನ ಭಯೋತ್ಪಾದಕರು ಅಂತ ಕರೆಯುತ್ತೆ, ಇಡೀ ಜಗತ್ತು ಅವರನ್ನ ಪ್ರತ್ಯೇಕವಾದಿಗಳು ಅಂತ ಕರೆಯುತ್ತೆ. ಅವ್ರು ಏನ್ ಮಾಡಿದ್ರು ಅಂದ್ರೆ, ಪಾಕಿಸ್ತಾನದ ಒಂದು ಜಾಫರ್ ಎನ್ನುವಂತ ಟ್ರೈನ್ ಅನ್ನೇ ಹೈಜಾಕ್ ಮಾಡಿದ್ರು. ಒಂದು ಐನೂರು ಪ್ರಯಾಣಿಕರಿದ್ರು. ಟ್ರೈನ್ ಹೈಜಾಕ್ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ, ತಮ್ಮ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ರು. ಒಂದು ಇಪ್ಪತ್ತೈದು ಜನ ಏನೋ ಆ ಸಂದರ್ಭದಲ್ಲಿ ಹತರಾಗ್ಬಿಟ್ರು. ದೊಡ್ಡದಾಗಿರುವಂತ ದಾಳಿ. ಅದಾದ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಬಂಧ ಹಾಳಾದಂತ ಸಂದರ್ಭದಲ್ಲಿ I E D bomb ಸ್ಫೋಟ ಮಾಡಿ ಪಾಕಿಸ್ತಾನದ ಹತ್ತು ಸೈನಿಕರನ್ನ ಬಲಿ ಪಡ್ಕೊಂಡಿದ್ದಾರೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ. ನಿರಂತರವಾಗಿ balochistan ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಸಾರ್ತಾ ಇದೆ ಅಥವಾ ಪಾಕಿಸ್ತಾನದ ವಿರುದ್ಧ ತನ್ನ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಏನು? ಆ ವಿವರವನ್ನ ಇದೀಗ ಗಮನಿಸ್ತಾ ಹೋಗೋಣ.
ಬಂಧುಗಳೇ, ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೂ ಕೂಡ ಈ balochistan ಸ್ವತಂತ್ರ ರಾಷ್ಟ್ರವಾಗಿತ್ತು ಅಥವಾ ಅಖಂಡ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತಲ್ಲ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಸಂಸ್ಥಾನಗಳಿದ್ವು. ನಮ್ಮಲ್ಲೂ ಕೂಡ ಮೈಸೂರು ಒಂದು ಸಂಸ್ಥಾನ ಅಥವಾ ಬೇರೆ ಬೇರೆ ನಮ್ಮಲ್ಲೂ ಬೇಕಾದ ಸಂಸ್ಥಾನಗಳೆಲ್ಲವೂ ಕೂಡ ಇದ್ವಲ್ಲ. ಅದೇ ರೀತಿಯಾಗಿ balochistan ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಂಸ್ಥಾನ ಅಥವಾ ಪ್ರತ್ಯೇಕವಾದಂಥ ಒಂದು ಸ್ವಾಯತ್ತವಾದಂಥ ರಾಷ್ಟ್ರ. ಈ ಹಿಂದಿನ ಇತಿಹಾಸಕ್ಕೆ ಹೋಗ್ಬಿಟ್ರೆ ಅದ್ರ ಇತಿಹಾಸ ಬೇರೆ ಬೇರೆ ಇದೆ ಬಿಡಿ. ಅಲ್ಲಿ ಅಖಂಡ ಭಾರತ ಆಗ ಆಗ ಹಿಂದೂಗಳು ಕೂಡ ಅಲ್ಲಿದ್ರು, ಬೌದ್ಧರು ಕೂಡ ಇದ್ರು, ನಮ್ಮ ಚಂದ್ರಗುಪ್ತ ಮೌರ್ಯ ಕೂಡ balochistan ವನ್ನ ಆಳಿದ್ದಾರೆ ಅಥವಾ balochistan ಅವ್ರ ಕಂಟ್ರೋಲ್ ಅಲ್ಲಿ ಇತ್ತು. ಈ ರೀತಿಯಾಗೆಲ್ಲ ಕೂಡ ಇತ್ತು. ಆಮೇಲೆ ಬರ್ತಾ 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 ಅದು ಬ್ರಿಟಿಷರ ಕಂಟ್ರೋಲ್ಗೆ ಬಂತು. ಬ್ರಿಟಿಷರು ದೇಶವನ್ನ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನವನ್ನ ಡಿವೈಡ್ ಮಾಡ್ತಾರೆ. ಆಗ ಬೇರೆ ಬೇರೆ ಸಂಸ್ಥಾನಗಳಿಗೆ ಅವರೇ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು, ನೀವು ಭಾರತಕ್ಕಾದ್ರೂ ಸೇರಬಹುದು, ಪಾಕಿಸ್ತಾನಕ್ಕಾದ್ರೂ ಸೇರಬಹುದು, ಅಥವಾ ನೀವು ಸ್ವತಂತ್ರವಾಗಿರಬಹುದು ಅಂತ ಹೇಳಿ. ಒಟ್ಟಾರೆಯಾಗಿ ಬ್ರಿಟಿಷರ ಮನಸ್ಸಲ್ಲಿ ಇದ್ದಿದ್ದೇನಪ್ಪ ಅಂದ್ರೆ ಇವ್ರು ಯಾವತ್ತೂ ನೆಮ್ಮದಿಯಿಂದ ಇರಬಾರ್ದು, ಕಚ್ಚಾಡ್ಕೊಳ್ತಾನೆ ಇರಬೇಕು, ಅವರ ನಡುವೆ ಏನಾದ್ರೂ ಆಗ್ತಾನೆ ಇರಬೇಕು ಅಂತ ಹೇಳಿ. ಆಗ ಭಾರತದಲ್ಲಿ ಏನಾಯ್ತು? ಆಗ ಬಹುತೇಕ ಸಂಸ್ಥಾನಗಳೆಲ್ಲವೂ ಕೂಡ ಭಾರತಕ್ಕೆ ಸೇರ್ಪಡಾಗುತ್ತೆ. ಕಿರಿಕಿರಿ ಮಾಡಿದಂದ್ರೆ ಹೈದರಾಬಾದ್ನ ನಿಜಾಮ, ಹಾಗೆ ಜಮ್ಮು ಕಾಶ್ಮೀರದಲ್ಲಿ ಅಂತಿಮವಾಗಿ ಜಮ್ಮು ಕಾಶ್ಮೀರವನ್ನು ಕೂಡ ಭಾರತ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಪಿ ಒ ಕೆ ಮಾತ್ರ ಪಾಕಿಸ್ತಾನದ ಪಾಲಾಗುತ್ತೆ. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ balochistan ಆಗ ಪ್ರತ್ಯೇಕವಾಗಿಯೇ ಇತ್ತು. balochistan ಕ್ಕೂ ಕೂಡ ಬ್ರಿಟಿಷರು ಅದೇ ರೀತಿಯಾದಂತಹ ಆಪ್ಷನ್ ಅನ್ನು ಕೊಟ್ಟಿದ್ರು, ಸ್ವತಂತ್ರ ಭಾರತ ಅಥವಾ ಪಾಕಿಸ್ತಾನದ ಜೊತೆಗೆ ಅಂತ ಹೇಳಿ. balochistan ದಲ್ಲೂ ಕೂಡ ನಿಮಗೆ ನಾಲ್ಕೈದು ಭಾಗಗಳು ಕಂಡು ಬರುತ್ತೆ. ಅದರಲ್ಲಿ ಒಂದಷ್ಟು ಮಂದಿ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗ್ಬೇಕು ಅಂತ ಬಯಸಿದ್ರು. ಆದ್ರೆ ಇನ್ನೊಂದಷ್ಟು ಮಂದಿ ಖಾನ್ ಅಂತ ಒಬ್ಬ ರಾಜ ಆಳ್ವಿಕೆ ನಡೆಸ್ತಾ ಇದ್ದ, ಆತ ಮಾತ್ರ ಇಲ್ಲ, ನಾವು balochistan ಸ್ವತಂತ್ರವಾಗಿಯೇ ಇರ್ತೀವಿ ಎನ್ನುವ ರೀತಿಯಲ್ಲಿ ಆತ ಘೋಷಣೆಯನ್ನ ಮಾಡ್ತಾನೆ. ಅದೇ ಪ್ರಕಾರವಾಗಿ ಸ್ವತಂತ್ರವಾಗಿಯೂ ಕೂಡ ಇರುತ್ತೆ balochistan. ಮೊಹಮ್ಮದ್ ಅಲಿ ಜಿನ್ನಾ ಮತ್ತೆ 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 ಆತ ಪ್ರಯತ್ನವನ್ನ ಪಡ್ತಾ ಇರ್ತಾರೆ ಈ balochistan ವನ್ನ ತಮ್ಮ ಜೊತೆಗೆ ಸೇರ್ಪಡಿಸ್ಕೊಳ್ಳೋದಕ್ಕೆ. ರಾಜನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ, ದೆಹಲಿಯಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ಮೀಟಿಂಗ್ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ರಾಜ ಅದಕ್ಕೆ ಪೂರ್ಣ ಪ್ರಮಾಣದ ಸಹಮತವನ್ನ ವ್ಯಕ್ತಪಡಿಸುವುದಿಲ್ಲ. ಹಾಗೆ ಅಲ್ಲಿ ಆತ ಅಭಿಪ್ರಾಯವನ್ನ ಕೇಳಿದಂತ ಸಂದರ್ಭದಲ್ಲೂ ಕೂಡ ಆ ಭಾಗದ ಜನ ಸ್ವತಂತ್ರ ಆಗಿರೋದಕ್ಕೆ ಬಯಸ್ತಾರೆ ಕೊನೆಯದಾಗಿ. ಹೀಗಾಗಿ balochistan ಸ್ವತಂತ್ರವಾಗಿ ಇರುತ್ತೆ. ಆಗ ಪಾಕಿಸ್ತಾನ ಈ ಜಮ್ಮು ಕಾಶ್ಮೀರದ ಮೇಲೆ ಹೇಗೆ ದಂಡೆತ್ತಿ ಬಂದಿತ್ತೋ ಅದೇ ರೀತಿಯಾಗಿ balochistan ದ ಮೇಲೂ ಕೂಡ ದಂಡೆತ್ತಿ ಬರುತ್ತೆ. ಕಾರಣ ಏನಪ್ಪಾ ಅಂದ್ರೆ ಈ balochistan ವನ್ನ ಬಿಟ್ರೆ ನಿಮಗೆ ಪಾಕಿಸ್ತಾನ ಎಷ್ಟು ಕಾಣುತ್ತೆ ನೋಡಿ. balochistan ವಿಶಾಲವಾದಂಥ ಪ್ರದೇಶ, ಇದನ್ನು ಬಿಟ್ರೆ ನೀವು ಪಾಕಿಸ್ತಾನ ಇಷ್ಟೇ ಎಷ್ಟು ಕಾಣೋದು. ಆ ಕಾರಣಕ್ಕಾಗಿ ಫಾರ್ಟಿ ಫೋರ್ ಪರ್ಸೆಂಟ್ ಇದೆ ಇವರ ಭೌಗೋಳಿಕವಾಗಿ ನಾವು ನೋಡ್ತಾ ಹೋಗೋದಾದ್ರೆ. ಹೀಗಾಗಿ balochistan ವನ್ನ ಬಿಡೋದಕ್ಕೆ ಆತನ ರೆಡಿ ಇರೋದಿಲ್ಲ. ಜೊತೆಗೆ ಇಲ್ಲಿ ನಿಮಗೆ ಈ ನೈಸರ್ಗಿಕ ಸಂಪತ್ತು ಅಂತ ಕರಿತೀವಲ್ಲ, ಅದು ಅಪಾರವಾಗಿದೆ ಇಲ್ಲಿ ನೈಸರ್ಗಿಕ ಸಂಪತ್ತು. ಕಾಪರಿಂದ ಹಿಡಿದು ಬೇರೆ ಬೇರೆ ಒಂದಷ್ಟು ನೈಸರ್ಗಿಕ ಸಂಪತ್ತು ಕೂಡ ಇದೆ. ಅದನ್ನು ಬಿಡೋದಕ್ಕೆ ಜಿನ್ನಾ ರೆಡಿ ಇರೋದಿಲ್ಲ. ಹೀಗಾಗಿ ಯುದ್ಧವನ್ನ ಸಾರಿ ಬಿಡ್ತಾರೆ. ಅಂತಿಮವಾಗಿ balochistan ವನ್ನ ಫೋರ್ಸ್ಫುಲಿ ಪಾಕಿಸ್ತಾನ ನಲವತ್ತೆಂಟರ ಸುಮಾರಿಗೆ ತನ್ನಲ್ಲಿಗೆ ಸೇರಿಸ್ಕೊಳ್ಳುತ್ತೆ. ಆಮೇಲೆ ಬರ್ತಾ ಬರ್ತಾ ಒಂದಷ್ಟು ವರ್ಷಗಳಾಗ್ತಾ ಇದ್ದ ಹಾಗೆ ಪೂರ್ಣ ಪ್ರಮಾಣದಲ್ಲಿ balochistan ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹೀಗಾಗಿ ಇದನ್ನ ನಾವೀಗ ಪ್ರತ್ಯೇಕವಾಗಿ ನೋಡುವ ಹಾಗಿಲ್ಲ, ಎರಡು ಸೇರಿ ಈಗ ಪಾಕಿಸ್ತಾನ ಮತ್ತೆ balochistan ಎರಡು ಸೇರಿ ಇದನ್ನ ನಾವೀಗ ಪಾಕಿಸ್ತಾನ ಅಂತ ಹೇಳಿ ಕರಿತೀವಿ. ಆದ್ರೆ ಬಲೂಚಿಸ್ತಾನಿಯರಿಗೆ ಅವಾಗ್ಲಿಂದಲೂ ಕೂಡ ಪಾಕಿಸ್ತಾನದ ಮೇಲೆ ಸಿಟ್ಟು.
ಯಾಕಂದ್ರೆ ಫೋರ್ಸ್ಫುಲಿ ನಮ್ಮನ್ನ ಸೇರಿಸ್ಕೊಂಡು ಬಿಟ್ರು, ನಮ್ಮ ಮೇಲೆ ಯುದ್ಧವನ್ನ ಸಾರಿ ಬಿಟ್ರು ಅನ್ನುವಂಥ ಕಾರಣಕ್ಕಾಗಿ. ಜೊತೆಗೆ ಪಾಕಿಸ್ತಾನ ಆಗ balochistan ವನ್ನ ಸೇರ್ಪಡೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಬಹಳ ಭರವಸೆಯನ್ನ ಕೊಟ್ಟಿತ್ತು. ನಿಮಗೆ ಒಳ್ಳೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಅಭಿವೃದ್ಧಿಯನ್ನ ಮಾಡ್ತೀವಿ, ನಿಮಗೆ ಅದ್ಭುತವಾದಂಥ ಬದುಕನ್ನ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಈಗೇನಾಗ್ತಿದೆ ಅಂದ್ರೆ ಅಲ್ಲಿ ಚೀನಾ ಜೊತೆಗೆ ಸೇರ್ಕೊಂಡು ನೈಸರ್ಗಿಕ ಸಂಪತ್ತನ್ನ ದೋಚೋದು ಅಥವಾ ಕೊಳ್ಳೆ ಹೊಡೆಯೋದನ್ನ ಬಿಟ್ರೆ ಪಾಕಿಸ್ತಾನ ಆ ಭಾಗದ ಜನರಿಗೆ ಯಾವ ರೀತಿಯಲ್ಲೂ ಕೂಡ ಅದ್ಭುತವಾದಂಥ ಬದುಕನ್ನ ನೀಡಿಲ್ಲ. ಉದ್ಯೋಗ ಇಲ್ಲ, ಅವ್ರಿಗೆ ಒಳ್ಳೆ ಬದುಕಿಲ್ಲ, ಒಂದು ರೀತಿಯಲ್ಲಿ ಅವರನ್ನ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದೆ. ಹೀಗಾಗಿ ಬಲೂಚಿಸ್ತಾನಿಯರಿಗೆ ವಿಪರೀತವಾದಂಥ ಸಿಟ್ಟು. ಹೀಗಾಗಿ ಅಂದಿನಿಂದಲೂ ಕೂಡ ಅವರು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಸಾರ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಕೋಟಿ ಜನಸಂಖ್ಯೆ ಇದೆ. ಅಂದ್ರೆ ಬರೀ ಇಲ್ಲಿ ಮಾತ್ರ ಅಲ್ಲ, ಸ್ವಲ್ಪ ಇರಾನ್ನಲ್ಲೂ ಕೂಡ ಬಲೂಚಿಗಳಿದ್ದಾರೆ, ಅಫ್ಘಾನಿಸ್ತಾನದಲ್ಲೂ ಕೂಡ ಬಲೂಚಿಗಳಿದ್ದಾರೆ. ಹೆಚ್ಚು ಕಡಿಮೆ ಒಂದು ಕೋಟಿ ಜನಸಂಖ್ಯೆ. ಈ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಿರುವಂತಹ ಭಾಗದಲ್ಲಿ ಒಂದು ಎಪ್ಪತ್ತು ಲಕ್ಷದಷ್ಟು ಜನಸಂಖ್ಯೆ ಇದೆ ಈ balochistan ದಲ್ಲಿ. ಇಲ್ಲಿ ನಿಮ್ಗೆ ಪಕ್ಕದಲ್ಲಿ ಅಫ್ಘಾನಿಸ್ತಾನ, ಈ ಕಡೆ ಇರಾನ್ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಹೀಗಾಗಿ ಅವರು ಆಗ್ಲಿಂದಲೂ ಕೂಡ ಯುದ್ಧವನ್ನ ಸಾರ್ಕೊಂಡು ಬರ್ತಿದ್ದಾರೆ. ಅವ್ರನ್ನ ಬಲೂಚಿಗಳು ಅಂತ ಕರಿತೀವಿ. ಬುಡಕಟ್ಟು ಸಮುದಾಯದವರು ಸಾಕಷ್ಟು ಜನ ಇದ್ದಾರೆ. ಕಣಿವೆ ಪ್ರದೇಶ, ಗುಡ್ಡಗಾಡು ಪ್ರದೇಶ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವರು ವಾಸ ಮಾಡ್ತಾರೆ. ತಮ್ಮದೇ ಆದಂಥ ಸಂಘಟನೆಯನ್ನ ಕಟ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ. ಇನ್ನು ಆ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದ್ದು Balochistan ಲಿಬರೇಷನ್ ಆರ್ಮಿ ಅಂತ ಒಂದು ಶುರುವಾಗ್ಬಿಡುತ್ತೆ. ಆ ಲಿಬರೇಷನ್ ಆರ್ಮಿ ಅಂತೂ ನಿರಂತರವಾಗಿ ಪಾಕಿಸ್ತಾನಕ್ಕೆ ಟಾರ್ಚರ್ ಅನ್ನ ಕೊಡ್ತಾ ಇದೆ, ಕೊಡ್ಲೇಬೇಕು. ಆ ರೀತಿಯಾಗಿ ಅವರು ಇವ್ರ ಮೇಲೆ ಯುದ್ಧವನ್ನ ಸಾರ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗಂತೂ ಅವರ ಯುದ್ಧದ ರೂಪುರೇಷೆ ಎಲ್ಲವೂ ಕೂಡ ಬದಲಾಗ್ಬಿಟ್ಟಿದೆ. ನಿರಂತರವಾಗಿ I E D bomb ಸ್ಫೋಟ, ಅಲ್ಲಿ ಟ್ರೈನ್ ಅನ್ನ ಹೈಜಾಕ್ ಮಾಡಿದ್ದು, ಅಥವಾ ಆ ಭಾಗದ ಮೇಲೆ ನಿರಂತರವಾಗಿ ಪ್ರಹಾರ ನಡೆಸೋದು, ಇಂಥದ್ದೆಲ್ಲವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಒಂದು ಹಂತಕ್ಕಂತೂ Balochistan ಡಿವೈಡ್ ಆಗೇ ಬಿಡ್ತು, ಪಾಕಿಸ್ತಾನದಿಂದ ದೂರ ಆಗೇ ಬಿಡ್ತು ಎನ್ನುವಂತ ಹಂತದವರೆಗೂ ಕೂಡ ಹೋಗ್ಬಿಟ್ಟಿತ್ತು. ಆದ್ರೆ ಈ ಪಾಕಿಸ್ತಾನ ಏನ್ ಮಾಡ್ತಿದೆ, ತನ್ನ ಆರ್ಮಿಯನ್ನ ಬಳಸ್ಕೊಂಡು ಇವರನ್ನ ಹತ್ತಿಕ್ಕುವಂತ ಕೆಲಸ, ಸಂಹಾರ ಮಾಡುವಂತ ಕೆಲಸ, ಇಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಎಸಗುವಂತ ಕೆಲಸ ಅದನ್ನ ಪಾಕಿಸ್ತಾನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಬಲೂಚಿಗಳು ಅದು ಯಾವುದಕ್ಕೂ ಕೂಡ ಹೆದರ್ತಾ ಇಲ್ಲ. ಅವರು ಅದಕ್ಕೆ ಎದೆ ಕೊಟ್ಟು ನಿಂತ್ಕೊಂಡು ಬಿಟ್ಟಿದ್ದಾರೆ. ಪಾಕಿಸ್ತಾನದ ವಿರುದ್ಧ ನಾವು ಸ್ವಾತಂತ್ರ್ಯವನ್ನ ಸಾಧಿಸಿಯೇ ಸಾಧಿಸ್ತೀವಿ ಅಥವಾ ನಾವು ಗೆಲುವನ್ನ ಸಾಧಿಸ್ತೀಯೇ ಸಾಧಿಸ್ತೀವಿ ಎನ್ನುವಂತ ಮನಸ್ಥಿತಿಯಲ್ಲಿ ಅವರು ಇದ್ದಾರೆ. ಇದು ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ. ಈಗ ಪಾಕಿಸ್ತಾನಕ್ಕೆ ಇರುವಂತ ಆತಂಕವೇ ಅದು. ನೀವು ಇಲ್ಲಿ ಗಮನಿಸ್ತಾ ಹೋದ್ರೆ ನಿಮ್ಗೆ ಈ ಕಡೆ ಏನಾಗುತ್ತೆ, ಪಿ ಓ ಕೆ ಬರುತ್ತೆ. ಪಿ ಓ ಕೆ ಪಾಕಿಸ್ತಾನ ನಮ್ಮ ಕಂಟ್ರೋಲ್ನಲ್ಲಿ ಇದೆ ಅಂದ್ರೂ ಕೂಡ ಅಲ್ಲಿ ನಿರಂತರವಾಗಿ ಪ್ರತಿಭಟನೆ, ಹೋರಾಟ ಅಂತದೆಲ್ಲವೂ ಕೂಡ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಕಡೆ ಬಂದ್ರೆ ಅಫ್ಘಾನಿಸ್ತಾನ ಬಾರ್ಡ್ರು, ಅಲ್ಲಿ ತಾಲಿಬಾನಿಗಳು ನಿರಂತರವಾಗಿ ಇವರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಪಾಕಿಸ್ತಾನ್ ತಾಲಿಬಾನ್ ಅಂತ ಹೇಳಿ ಕರಿತೀವಿ. ಈ ಈಗ ಬಾರ್ಡರ್ನಲ್ಲಿ ನಿರಂತರವಾಗಿ ಅವರು ಬಾಂಬ್ ಸ್ಫೋಟ, ಹೋರಾಟ ಅಂತದೆಲ್ಲವೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ತೆಹರಿಕ್ ತಾಲಿಬಾನ್, ಟಿ ಟಿ ಪಿ ಅಂತಲೇ ಏನೋ ಒಂದು ಸಂಘಟನೆಯನ್ನು ಕೂಡ ಅವರು ಕಟ್ಕೊಂಡಿದ್ದಾರೆ. ಅಲ್ಲಿ ಅವರ ಭಯ ಪಾಕಿಸ್ತಾನಕ್ಕೆ, ಈ ಕಡೆ ಬಲೂಚಿಗಳಿಂದ ಭಯ, ಮತ್ತೊಂದು ಕಡೆಯಿಂದ ಭಾರತದ ಕಡೆಯಿಂದಂತೂ ಪಾಕಿಸ್ತಾನಕ್ಕೆ ನಿರಂತರವಾಗಿ ಒಂದು ಆತಂಕ ಅಂತೂ ಅವರಿಗೆ ಇದ್ದೇ ಇದೆ ಭಾರತದ ಬಗ್ಗೆ. ಇಂಥದ್ದೆಲ್ಲವೂ ಕೂಡ ಆಗಿದೆ. ಈಗ ಬಲೂಚಿಸ್ತಾನಿಗಳಿಗೆ ಅಥವಾ ಅಫ್ಘಾನಿಸ್ತಾನಕ್ಕೆ ಅಥವಾ ಬೇರೆಯವರಿಗೆ ಸಣ್ಣ ಪಾಕಿಸ್ತಾನದ ಮೇಲೆ ಸಣ್ಣ ಆತಂಕ ಏನಪ್ಪಾ ಅಂದ್ರೆ, ಈಗ ಭಾರತ ಹೇಗೆ ಅಣ್ವಸ್ತ್ರ ರಾಷ್ಟ್ರವೋ ಪಾಕಿಸ್ತಾನವೂ ಕೂಡ ಅಣ್ವಸ್ತ್ರ ರಾಷ್ಟ್ರ ಆಗ್ಬಿಟ್ಟಿದೆ. ಪಾಕಿಸ್ತಾನ ಅದೊಂದು ಆ ಅಣ್ವಸ್ತ್ರವನ್ನ ಇಟ್ಕೊಂಡು ಎಲ್ರಿಗೂ ಕೂಡ ಹೆದರಿಸುವಂತ ಕೆಲಸ ಅಥವಾ ಬೆದರಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಭಾರತ ಅಂತ ದೈತ್ಯ ರಾಷ್ಟ್ರ ಹೆದರೋದಿಲ್ಲ, ಆದ್ರೆ ಬಲೂಚಿಸ್ತಾನಗಳಿಗೆ ಸಣ್ಣ ಆತಂಕ ಇದ್ದೇ ಇದೆ, ಅಫ್ಘಾನಿಸ್ತಾನದವರಿಗೂ ಕೂಡ ಸಣ್ಣ ಆತಂಕ ಇದ್ದೇ ಇದೆ. ಅಂದ್ರೆ ನಾವೇನ್ ಅಂದ್ಕೊಂಡಿದ್ದೀವಿ, ಈ ಪಾಕಿಸ್ತಾನದಿಂದ ಬರೀ ನಮಗೆ ಮಾತ್ರ ಹಿಂಸೆ ಆಗ್ತಾ ಇದೆ, ನಾವು ಮಾತ್ರ ಅವರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ನಮಗಿಂತ ನೂರು ಪಟ್ಟು ಪಾಕಿಸ್ತಾನ ಹಿಂಸೆಯನ್ನು ಅನುಭವಿಸ್ತಾ ಇದೆ. ಹಿಂಸೆಯನ್ನ ಅನುಭವಿಸೋಕೆ ಎಲ್ಲಾ ರೀತಿಯಲ್ಲೂ ಕೂಡ ಅರ್ಹವಾದಂತ ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ. ಈಗ ಅವ್ರ ಪರಿಸ್ಥಿತಿ ಈ ಕಡೆ ಬಲೂಚಿಗಳು, ಆ ಕಡೆ ಅಫ್ಘಾನಿಸ್ತಾನದವರು, ಈ ಕಡೆ ಪಿ ಒ ಕೆಲ್ಲೂ ಹೋರಾಟ, ಇಂಥದ್ರಲ್ಲಿ ಒಂದು ರೀತಿಯಲ್ಲಿ ಪಾಕಿಸ್ತಾನ ಅಲ್ಲೋಲ ಕಲ್ಲೋಲ ಆಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನ ಈ ಪಿ ಒ ಕೆಯಲ್ಲಿ ಅಥವಾ ತನ್ನ ನೆಲದಲ್ಲಿ ಭಯೋತ್ಪಾದಕರನ್ನ ಸಾಕಿ ಬೆಳೆಸಿ ಬೇರೆ ಬೇರೆ ಕಡೆಗಳಲ್ಲಿ ಚೂ ಬಿಡುವಂತ ಕೆಲಸ, ಧರ್ಮಾಂಧತೆಯನ್ನು ಹೆಚ್ಚಿಸುವಂತ ಕೆಲಸ, ಅವ್ರ ತಲೆಯಲ್ಲಿ ಧರ್ಮದ ಅಫೀಮನ್ನ ತುಂಬಿಸುವಂತ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇದೆ. ಒಂದು ವೇಳೆ ಸಿಂಪಲ್ ಆಗಿ ಯೋಚನೆ ಮಾಡಿ, ಅಪ್ಪಿ ತಪ್ಪಿ ಭಾರತದ ಪಕ್ಕ ಈ ಪಾಕಿಸ್ತಾನ ಎನ್ನುವಂತ ಒಂದು ರಾಷ್ಟ್ರ ಸೃಷ್ಟಿ ಆಗದೇ ಇದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ. ಭಾರತಕ್ಕೆ ಯಾವುದೇ ಟಾರ್ಚರ್ ಇರಲಿಲ್ಲ. ಆದ್ರೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವರು ಭಾರತದ ಜೊತೆಗೆ ಇದ್ದಿದ್ರೆ ಜೊತೆಗಿದ್ದು ನಿರಂತರವಾಗಿ ಭಾರತಕ್ಕೆ ಒಂದು ರೀತಿಯಲ್ಲಿ ಸಮಸ್ಯೆ ತಂದೊಡ್ಡುವಂತ ಕೆಲಸವನ್ನ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಇದು ಸದ್ಯದ ಬಲೂಚಿಸ್ತಾನಿಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಅರ್ಥ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.